ನಾನು ಪಾರ್ಶ್ವವಾಯು ಅಂತ ಏನು ಹೇಳ್ತೀವಿ ಅಂದರೆ ಮೆದುಳಲ್ಲಿ ಸ್ಟ್ರೋಕ್ ಆಗ್ತಕ್ಕಂಥದ್ದು. ಯಾರೇ ಆಗ್ಬೋದು, ಈ ಒಂದು ವಿಡಿಯೋನ ನೋಡಬೇಕಾದ್ರೆ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ಅದಾದಮೇಲೆ ಅಷ್ಟೇ ನಿಮಗೆ ನಾವೇನು ಮಾಹಿತಿನ ಕೊಟ್ಟಿದ್ದೀನಿ ಅಂತ ಹೇಳಿದ್ಮೇಲೆ ಅದ್ರ ಜೊತೆಗೆ ನೀವು ಕಮೆಂಟ್ ಮಾಡಬೇಕು, ಅದ್ರ ಜೊತೆಗೆ ನೀವು ನಾಲೆಜನ್ನ ಇನ್ನೊಬ್ಬರ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಇಸ್ಕಿಮಿಕ್ ಸ್ಟ್ರೋಕ್ ಅಂತ ಹೇಳಿದ್ರೆ ಮೆದುಳಲ್ಲಿ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿ ಬ್ಲಾಕ್ ಆಗುತ್ತೆ. ರಕ್ತ ಹೆಪ್ಪುಗಟ್ಟದಲ್ಲಿ ಏನಾಗುತ್ತೆ, ಮುಂದೆ ಇರ್ತಕ್ಕಂಥ ಮೆದುಳಿನ ಭಾಗ ಏನಾಗುತ್ತೆ, ಅದೆಲ್ಲ ಸತ್ತೋಗುತ್ತೆ. ಸೊ ಇದನ್ನ ನಾವೇನಂತೀವಿ, ಸ್ಟ್ರೋಕ್ ಅಂತ ಕರೀತಕ್ಕಂಥದ್ದು. ಈ ಒಂದು ಸ್ಟ್ರೋಕ್ ಆದಲ್ಲಿ ನಾವು ಏನು ಮಾಡಬೇಕು, ಏನು ಎಚ್ಚರಿಕೆಯನ್ನ ತಗೋಬೇಕು. ಇಲ್ಲಿ ಸ್ಟ್ರೋಕ್ಗಿಂತ ಮುಂಚೆ ಮಾಡ್ತಕ್ಕಂಥದ್ದಲ್ಲ, ಸ್ಟ್ರೋಕ್ ಆಗಿದೆ ಒಬ್ಬ ಮನುಷ್ಯನಿಗೆ. ಈಗ ಬೆಳಗ್ಗೆ ಎದ್ದ ತಕ್ಷಣ ಎದ್ದು ಸ್ವಲ್ಪ ದೂರ ನಡೀತಾರೆ, ಬಿದ್ದೋಗ್ತಾರೆ, ಕಾಲು ಕೈ ಬರೋದಿಲ್ಲ. ಈಗ ಯಾವುದೋ ಒಂದು ಎಡಗೈ ಎಡಗಾಲು ಇರ್ಬೋದು, ಇಲ್ಲ ಬಲಗೈ ಬಲಗಾಲು ಇರ್ತಕ್ಕಂಥದ್ದು, ಆದ ಇಲ್ಲ ಮುಖ ಒಂದು ಕಡೆ ಹೋಗತಕ್ಕಂಥದ್ದು. ಸೊ ಈ ಥರ, ಇಲ್ಲ ಬಾಯಿ ಬರೋದಿಲ್ಲ ಮಾತನಾಡೋದಕ್ಕೆ ಅಂತಕ್ಕಂಥದ್ದು, ಯಾವುದೇ ಒಂದು ಥರ ಪಾರ್ಶ್ವವಾಯು ಅಥವಾ ಕನ್ನಡದಲ್ಲಿ ನಾವೆಲ್ಲ ಏನು ಆಡು ಭಾಷೆಯಲ್ಲಿ ಲಕ್ವ ಅಂತ ಹೇಳ್ತೀವಿ. ಈ ಒಂದು ಲಕ್ಷಣಗಳು ಕಂಡು ಬಂದರೆ ಮೊದಲಿಗೆ ಹತ್ತಿರದ ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು ಉತ್ತಮ. ಏಕೆಂದರೆ ಒಂದು ಆಸ್ಪತ್ರೆಗೆ ಕರ್ಕೊಂಡೋದ್ರೆ ಅವರು ಅದನ್ನು ನೋಡಿದ ತಕ್ಷಣ, ಅವರನ್ನು ಎಕ್ಸಾಮಿನ್ ಮಾಡಿದ ತಕ್ಷಣ ಏನು ಮಾಡ್ತಾರೆ, ಹತ್ತಿರದ ಒಂದು ನ್ಯೂರೋ ಸೆಂಟರ್ಗೆ, ಎಲ್ಲಾದರೂ ಒಂದು ನ್ಯೂರೋ ಸೆಂಟರ್ ಅಂದರೆ ಈಗ ನರರೋಗ ಚಿಕಿತ್ಸೆ ಪಡ್ತಕ್ಕಂಥ ಕೊಡ್ತಕ್ಕಂಥ ಆಸ್ಪತ್ರೆಗಳೇನಿದೆ ಅಲ್ಲಿಗೆ ಅವರು ಕಳಿಸ್ಕೊಟ್ರೆ, ಸೊ ಈ ಒಂದು ಪಾರ್ಶ್ವವಾಯು ಕಾಯಿಲೆಗೆ ಈ ಒಂದು ಕಾಲಘಟ್ಟದಲ್ಲಿ ಈ ಒಂದು ಇದರಲ್ಲಿ ಏನಾಗಿದೆ ಅಂದರೆ, ನಮಗೆ ಈಗೆಲ್ಲ ಔಷಧಿಗಳು ಯಾವ ಥರ ಇದೆ ಅಂತ ಹೇಳಿದ್ರೆ, ಈ ಥರ ರಕ್ತನಾಳ ಬ್ಲಾಕ್ ಆಗಿತ್ತು ಅಂತ ಹೇಳಿದ್ರೆ ನಾಲ್ಕೂವರೆ ಗಂಟೆಗಿಂತ ಮೊದಲು ಆಸ್ಪತ್ರೆಗೆ ತಲುಪಿದ್ರೆ, ಯಾವುದೇ ಒಂದು ನ್ಯೂರೋ ಸೆಂಟರ್ಗೆ ತಲುಪಿದ್ರೆ, ಇಲ್ಲೇ ಬರಬೇಕು ಅಂತಲ್ಲ, ಅವರವರ ಜಿಲ್ಲೆಗಳಲ್ಲಿ ಎಲ್ಲಿ ಆ ಫೆಸಿಲಿಟಿ ಇರುತ್ತೆ ಅಂತಹ ಒಂದು ನ್ಯೂರೋ ಸೆಂಟರ್ ತಲುಪಿದ್ರೆ ಅಲ್ಲಿ ಆ ರಕ್ತವನ್ನು ಕರಗಿಸ್ತಕ್ಕಂಥದ್ದು ಇಂಜೆಕ್ಷನ್ ಮೂಲಕನೇ ಆ ರಕ್ತವನ್ನು ಕರಗಿಸ್ತೀವಿ, ಥ್ರೋಂಬೋಲೈಸಿಸ್ ಅಂತ. ಸೊ ಆ ಒಂದು ಸೌಲಭ್ಯ ಈಗ ಅವೈಲಬಿಲಿಟಿ ಇರುತ್ತೆ. ಆ ಥರ ಮಾಡೋದ್ರಿಂದ ಅವರಿಗೆ ಸಂಪೂರ್ಣವಾಗಿ ಗುಣಮುಖರಾಗಿ ಅವ್ರು ಮತ್ತೆ ನಾರ್ಮಲ್ ಲೈಫಿಗೆ ಬರಬಹುದು. ಇಲ್ಲ ಈಗ ನಾಲ್ಕೂವರೆ ಗಂಟೆಗಳು ಮುಗಿದೋಗಿದೆ, ಏನು ಮಾಡಬೇಕು ಅಂತಾರೆ, ಮಾಡ್ಕೋಬೇಕು. ಅದಕ್ಕೆ ಆದ ಬೇರೆ ಇಂಜೆಕ್ಷನ್ಸು, ಬೇರೆ ಔಷಧಿಗಳ ವ್ಯವಸ್ಥೆ ಇದೆ. ಆ ಒಂದು ಔಷಧಿಗಳನ್ನು ಕೊಡೋದ್ರಿಂದ ಆ ಒಂದು ರೈಟ್ ಟೈಮಲ್ಲಿ, ಅಂದರೆ ಆ ಒಂದು ರೈಟ್ ಟೈಮಲ್ಲಿ ನಾವು ರೈಟ್ ಮೆಡಿಸಿನ್ಸ್ನ ಒಂದು ಪ್ರಿಸ್ಕ್ರಿಪ್ಷನ್ ಮಾಡಿ ಒಂದು ರೋಗಿಗಳಿಗೆ ಕೊಡೋದ್ರಿಂದ ಏನಾಗುತ್ತೆ, ಈಗ ಆರು ತಿಂಗಳು ವರ್ಷಾನುಗಟ್ಟಲೆ ಅವರು ಏನು ಕುಂಠಿತರಾಗ್ತಾರೆ, ಅಂದರೆ ಕೈ ಕಾಲು ಪಾಪ ಶಕ್ತಿ ಕಳ್ಕೊಂಡು ಅವರು ಕುಂಠಿತರಾಗಿರ್ತಾರೆ. ಆ ಒಂದು ಹೊರೆಯಿಂದ ಅವರು ಹೊರಗಡೆ ಬರ್ಬೋದು. ಅಂದರೆ ಬೇಗ ಒಂದು ಮೂರು ತಿಂಗಳಲ್ಲೋ ಆರು ತಿಂಗಳಲ್ಲೋ ಅವರು ಅವರ ಒಂದು ಸ್ವಂತ ಕೆಲಸಗಳನ್ನು ಅವ್ರು ಮಾಡ್ಕೊಳ್ಳೋ ಥರ ಆಗೋದಕ್ಕೂ ಅದು ಅನುಕೂಲವಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ಈಗ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಆದ್ರೂ ಅಂಥವರು ಹೋಗಿ ಒಂದು ಈಗಿನ ಪರಿಸ್ಥಿತಿಗೆ ಒಂದು ಸ್ಕ್ಯಾನ್ ಮಾಡಿಕೊಂಡು ಅವ್ರಿಗೆ ಹೇಗಿದೆ, ಮೆದುಳಲ್ಲಿ ಯಾವ ಥರ ಇದೆ, ಈಗ ಅವರ ಬಾಡಿ ಯಾವ ಥರ ಇದೆ, ದೇಹ ಯಾವ ಥರ ಸ್ಪಂದಿಸುತ್ತೆ ಅಂದ್ಕೊಂಡು ಈಗಿನ ಒಂದು ಕೆಲ ಮೆಡಿಸಿನ್ಸ್ ಏನಿದೆ, ಇವಾಗಿಂದ ಕರೆಂಟ್ ಮೆಡಿಸಿನ್ಸ್ ಅಂತ ಏನು ಕರಿತೀವಿ ಈಗಿನ ಕಾಲಘಟ್ಟಕ್ಕೆ, ಓಕೆ, ಅಂಥದ್ದನ್ನು ಕೊಡೋದ್ರಿಂದ ಅವ್ರಿಗೆ ಈ ಇರೋದ್ರಲ್ಲೂ ಅವರು ಸ್ವಲ್ಪ ಬೆನಿಫಿಟ್ ತಗೋಬೋದು, ಅಂದರೆ ಅವ್ರಿಗೆ ಒಳ್ಳೆಯದಾಗುತ್ತೆ ಅನ್ನತಕ್ಕಂಥದ್ದು. ಸೊ ಈ ಒಂದು ವಿಷಯನ ಈ ಸ್ಟ್ರೋಕ್ ಬಗ್ಗೆ ಏನಕ್ಕೆ ನಾನು ಹಚ್ಕೊಂಡೆ ಅಂತ ಹೇಳಿದ್ರೆ, ಒಂದು ಜ್ಞಾಪಕ ಇಟ್ಕೊಳ್ಳಿ ಜನಗಳು ಯಾವತ್ತೂ, ಈ ಒಂದು ಪಾರ್ಶ್ವವಾಯು ಸ್ಟ್ರೋಕ್ ಅನ್ನೋದಕ್ಕೆ ಆ ದೇವರು ನಮಗೆ ನಾಲ್ಕೂವರೆ ಗಂಟೆಗಳ ಕಾಲ ಸಮಯ ಕೊಟ್ಟಿರ್ತಾನೆ. ಯಾವಾಗಲೇ ಸ್ಟ್ರೋಕ್ ಆದ್ರೂ ನಾಲ್ಕೂವರೆ ಗಂಟೆಗಳಲ್ಲಿ ನಾವು ರೀಚ್ ಆದರೆ ರಿವರ್ಸಲ್ ಮಾಡ್ಕೋಬೋದು ಅಂತ, ಕಂಪ್ಲೀಟ್ ರಿಕವರಿ ಮಾಡ್ಕೋಬೋದು ಅಂತ. ಅದಾದಮೇಲೆ ಇಪ್ಪತ್ನಾಲ್ಕು ಗಂಟೆಗಳಲ್ಲೂ ಮಾಡಿದ್ರು ಕೂಡ ನಮಗೆ ಒಂದು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಆದರೂ ರಿಕವರಿ ಮಾಡ್ಕೋಬೋದು ಅನ್ನೋದನ್ನು ಈಗ ಈಗ ಇರಬೇಕಾದ್ರೆ ನೀವು ಜನ ಇವಾಗಲೂ ಏನು ಮಾಡ್ತಾ ಇದ್ದಾರೆ, ಆ ಒಂದು ಉಪಯೋಗ ಪಡ್ಕೊಳ್ಳದೆ, ಆ ಒಂದು ಮೆಡಿಸಿನ್ಸ್ ಸದ್ಬಳಕೆ ಮಾಡ್ಕೊಳ್ಳೋದು ಏನು ಮಾಡ್ತಿದ್ದಾರೆ, ಇವಾಗಲೂ ನಾನು ಔಷಧಿ ಕುಡಿತೀನಿ, ಮದ್ದು ಕುಡಿತೀನಿ ಅಂತ ಹೇಳಿ ಒಂದು ದಿನ ಎರಡು ದಿನ ಅದೆಲ್ಲ ಮಾಡ್ಕೊಂಡಾದ್ಮೇಲೆ ಮೂರನೇ ದಿನನೂ ನಾಲ್ಕನೇ ದಿನನೂ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾರೆ. ಸೊ ಆ ಒಂದು ಪದ್ಧತಿಯನ್ನು ಬಿಟ್ಟು ಮೊದಲು ಆಸ್ಪತ್ರೆಗೆ ಹೋಗಿ ತೋರಿಸಿ ಅದಕ್ಕೆ ತಕ್ಕಂತೆ ಚಿಕಿತ್ಸೆ ಪಡೆದ ಮೇಲೆ ಅವರವ್ರ ಇಷ್ಟ. ಕೆಲವರು ದೇವಸ್ಥಾನಕ್ಕೆ ಹೋಗ್ತಾರೆ, ಪೂಜೆ ಮಾಡಿಸ್ತಾರೆ, ಮಾಡ್ಕೊಂಡು, ಕೆಲವರು ನಾಟಿ ಔಷಧಿ ಕುಡಿತಾನಂತಾರೆ, ಕುಡ್ಕೊಂಡು. ಅದು ಯಾವುದು ಪದ್ಧತಿಗಳನ್ನು ನಾವು ಬೇಡ ಅನ್ಬಾರ್ದು, ಅವ್ರ ಪದ್ಧತಿಗಳು ಅವರು ಕಂಟಿನ್ಯೂ ಮಾಡಲಿ. ಆದರೆ ಮೊದಲು ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಅವರು ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಏನಿದೆ ಅಂತ ತಿಳ್ಕೊಂಡು ಅದನ್ನು ಪಡ್ಕೊಳೋದ್ರಲ್ಲಿ ಅವ್ರಿಗೆ ಬೆನಿಫಿಟ್ ಆಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಒಬ್ಬ ಮನುಷ್ಯನಿಗೆ ಸ್ಟ್ರೋಕ್ ಬಂತು ಅಂತ ಹೇಳಿದ್ರೆ ಅವನು ಒಂದು ಮೊದಲಿಗೆ ದೈಹಿಕವಾಗಿ, ಆರ್ಥಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಎಲ್ಲ ಕಡೆಯಿಂದ ಅವನು ಕುಗ್ಗು ಹೋಗ್ತಾನೆ. ಆ ಮನುಷ್ಯ ಕುಗ್ಗು ಹೋದ ಅಂತ ಹೇಳಿದ್ರೆ ಅವಾಗೇನು ನೆಕ್ಸ್ಟ್ ಬರ್ತಕ್ಕಂಥದ್ದು ಫ್ಯಾಮಿಲಿ. ಅವ್ರನ್ನ ನೋಡ್ಕೊಳಕ್ಕೋಸ್ಕರ ಆ ಎಂಟೈರ್ ಫ್ಯಾಮಿಲಿ ಅಂದರೆ ಅವರು ಏನಿದೆ, ಅವರ ಕುಟುಂಬ ಏನಿದೆ, ಕುಟುಂಬದವರೆಲ್ಲ ಅವ್ರನ್ನ ನೋಡ್ಕೊಳಕ್ಕೋಸ್ಕರ ಅವರವರ ಕೆಲಸಗಳನ್ನು ಬಿಟ್ಟು ಇವ್ರು ನೋಡ್ಕೊಳಕ್ಕೋಸ್ಕರ ಸಮಯನ ಕಳಿಬೇಕಾಗತ್ತೆ. ಹಾಗೇನಾಯ್ತಿದು ಒಂದು ಸ್ಟ್ರೋಕ್ ಅಂತ ಬಂದರೆ, ಒಂದು ಪಾರ್ಶ್ವವಾಯು ಅಂತ ಕರಿತೀವಿ ಇವತ್ತು, ಆ ಸ್ಟ್ರೋಕ್ ಅಂತ ಬಂದರೆ ಎಂಟೈರ್ ಅಂದರೆ ಆ ಕುಟುಂಬ ಎಲ್ಲ ಸಫರ್ ಆಗಬೇಕಾಗತ್ತೆ, ನೋವನ್ನು ಅನುಭವಿಸ್ಬೇಕಾಗತ್ತೆ. ಸೊ ಆ ವರ್ಷಾನುಗಟ್ಟಲೆ ಆ ನೋವನ್ನು ಅನುಭವಿಸೋದಕ್ಕಿಂತ ಅವರು ಆ ನಾಲ್ಕೂವರೆ ಗಂಟೆಗಳು ಏನಿದೆ ನಮ್ಮಲ್ಲಿ ಸ್ಟ್ರೋಕ್ಗೆ ಗೋಲ್ಡನ್ ಅವರ್ ಅಂತೀವಿ ಅದನ್ನು. ಸೊ ಆ ಒಂದು ಅವಕಾಶನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಜನಗಳಿಗೆ ಇಷ್ಟಪಡ್ತಾನೆ. ಈ ಒಂದು ಫೆಸಿಲಿಟಿ ಎಲ್ಲೆಲ್ಲಿ ನ್ಯೂರೋ ಸೆಂಟರ್ಸ್ ಇರುತ್ತೆ, ಅಂದರೆ ನರರೋಗ ಚಿಕಿತ್ಸೆ ಬಗ್ಗೆ ಟ್ರೀಟ್ಮೆಂಟ್ ಕೊಡೋದು ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಇರ್ಬೋದು, ಇಲ್ಲ ಮೆಡಿಕಲ್ ಕಾಲೇಜಸ್ ಇರ್ಬೋದು, ಇಲ್ಲ ದೊಡ್ಡ ದೊಡ್ಡ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಇರ್ಬೋದು, ಎಲ್ಲ ಕಡೆ ಅವಶ್ಯಕತೆ ಇದು ಈ ಒಂದು ಇಂಜೆಕ್ಷನ್ ಅವೈಲಬಿಲಿಟಿ ಇರುತ್ತೆ. ಸೊ ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಜನಗಳನ್ನ ಕೇಳ್ಕೊಳ್ತೇನೆ. ಈ ಒಂದು ಇಂಜೆಕ್ಷನ್ನ ನಾವು ಅಡ್ವಾನ್ಸ್ ಅಂದರೆ ಸ್ಟ್ರೋಕ್ ಬರೋಕ್ಕೆ ಮುಂಚೆನೇ ಕೊಡೋದು, ಇದು ಅದನ್ನು ಕೊಡ್ತಕ್ಕಂಥದ್ದನ್ನ ವ್ಯಾಕ್ಸಿನ್ ಅಂತ ಕರಿತೀವಿ ಬೇರೆ ಕಾಯಿಲೆಗಳಿಗೆ, ಸೋಂಕು ಕಾಯಿಲೆಗಳಿಗೆ. ಇದರಲ್ಲಿ ಅಡ್ವಾನ್ಸ್ ಆಗಿ ತಗೊಳಕ್ ಬರೋದಿಲ್ಲ ಈ ಒಂದು ಔಷಧಿನ. ಅಡ್ವಾನ್ಸಲ್ಲಿ ಏನು ಮಾಡ್ಕೋಬೇಕು ಅಂದರೆ ನಾವು ಸ್ಟ್ರೋಕ್ ಬರೋದಕ್ಕೆ ಏನೇನು ಈಗ ನಾವೇನು ಕರಿತೀವಿ ರಿಸ್ಕ್ ಫ್ಯಾಕ್ಟರ್ಸ್ ಅಂತೀವಲ್ಲ, ಅದ್ರ ಬಗ್ಗೆ ಎಚ್ಚರ ವಹಿಸ್ಬೇಕು. ಡಯಾಬಿಟಿಕ್ ಇದ್ದರೆ, ಹೈಪರ್ ಟೆನ್ಷನ್ ಅಂದರೆ ಬಿ ಪಿ ಜಾಸ್ತಿ ಇದ್ದರೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಅವುಗಳನ್ನ ನಾವು ಕಂಟ್ರೋಲ್ ಮಾಡ್ಕೊಳಕ್ಕೆ ಪ್ರಯತ್ನ ಪಡಬೇಕು. ಅದು ಅವ್ರಿಗೆ ಡೌಟ್ ಇದೆ ನನಗೆ, ಈಗ ಯಾವ ಥರ ನಾವು ಕಾರ್ಡಿಯಕ್ಕೆ ಏನು ಮಾಡ್ಕೋತೀವಿ, ಆಂಜಿಯೋಗ್ರಾಮ್ ಮಾಡ್ತೀವಿ, ಅದೇ ಥರ ಬ್ರೈನ್ಗೂ ಸೆರೆಬ್ರಲ್ ಆಂಜಿಯೋಗ್ರಾಮ್ ಅಂತ ಮಾಡಿಸ್ಕೊಂಡು, ಮತ್ತು ಕೆರೋಟಿಡ್ ಡಾಪ್ಲರ್ ಅಂತೀವಿ, ಕುತ್ತಿಗೆಯಲ್ಲಿ ರಕ್ತನಾಳಗಳನ್ನ ಚೆಕ್ ಮಾಡ್ತಕ್ಕಂಥದ್ದು, ಅದನ್ನು ಅವರು ಒಂದು ಹೆಲ್ತ್ ಚೆಕಪ್ ಮುಖಾಂತರ ಮಾಡಿ ನೋಡ್ಕೋಬೋದು ಅದನ್ನು. ಆದರೆ ಯಾವುದೇ ರೀತಿ ಈ ಒಂದು ಇಂಜೆಕ್ಷನ್ನ ಕಾಯಿಲೆ ಬರೋಕ್ಕೆ ಮುಂಚೆನೇ ಕೊಡೋ ರೀತಿ ಇಲ್ಲ. ಹೌದು, ಈಗ ನಾಲ್ಕೂವರೆ ಗಂಟೆಯಲ್ಲಿ ಅಂದರೆ ನಾವು ಥ್ರಾಂಬೋಲೈಸಿಸ್ ಅಂತ ಮಾಡೋದು, ಅಂದರೆ ರಕ್ತನ ಎಪ್ಪುಗಟ್ಟಿರ್ತಕ್ಕಂಥದ್ದು ಕರಗ್ಸಂತ ಅದು ಮುಗಿದ ಮೇಲೆ ಆ ಔಷಧಿ ಕೊಡಲ್ಲ, ಕರಗಿಸೋದಕ್ಕೆ ಕೊಡೋದಿಲ್ಲ, ಮತ್ತೆ ಬೇರೆದು ಅಂದರೆ ಆ ಡ್ಯಾಮೇಜ್ ಆಗಿರ್ತಕ್ಕಂಥ ಏನು ನ್ಯೂರಾನ್ಸ್ ಸೆಲ್ಸ್ ಇರ್ತವೆ ಅದನ್ನು ಆಕ್ಟಿವೇಟ್ ಮಾಡಿಕೊಂಡು ಅದ್ರ ಪಕ್ಕ ಅದಕ್ಕೆ ಸಪೋರ್ಟ್ ಕೊಡ್ತಕ್ಕಂಥದ್ದು, ಬೇರೆ ನರಗಳನ್ನು ಉಳಿಸ್ಕೊಳತಕ್ಕಂಥದ್ದು ನಮ್ಮಲ್ಲಿ. ಸೊ ಆ ಥರ ಟ್ರೀಟ್ಮೆಂಟು ಇಲ್ಲಿ ಅವೈಲೇಬಲ್ ಇರುತ್ತೆ. ಇಪ್ಪತ್ನಾಲ್ಕು ಗಂಟೆವರೆಗೂ ರೀಚ್ ಆದರೂ ಕೂಡ ಅವ್ರಿಗೆ ಪೇಷಂಟ್ಗೆ ಒಂದು ಬೆನಿಫಿಟ್ ಜಾಸ್ತಿ ಇರುತ್ತೆ.